ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಭೂಮಿ ಇಬ್ರು ಕೂಡ ರೂಮಲ್ಲಿ ಇರ್ತಾರೆ. ಪೂಜೆ ಮಾಡಕ್ಕೆ ಅಂತೇಳಿ ರೆಡಿ ಆಗ್ತಾ ಇರ್ತಾಳೆ. ಆಗ್ತಾ ಇದ್ರೆ ಭೂಮಿ ಏನು ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ತನಗ್ ತಾನೇ ಹೆಮ್ಮೆ ಪಡ್ತಾ ಇರ್ತಾಳೆ ಕನ್ನಡಿ ಮುಂದೆ ನಿಂತ್ಕೊಂಡು. ಅಜಿತ್ ಹಾಗೆ ಕಿರುಗಣ್ಣಲ್ಲಿ ಒಂದು ನೋಟ ಹರಿಸ್ತಾರೆ. ನೋಡ್ಬಿಟ್ಟು ದಂಗ ಬಡ್ದೋಯ್ತಾರೆ. ಹತ್ರಕ್ ಬರ್ತಾಳೆ ಅವ್ರ ಹತ್ರ. ಹತ್ರಕ್ ಬರ್ತಿದ್ದಾಗೇನೆ ಅಜಿತ್ ಮನ್ಸು ಆಡಕ್ ಶುರುವಾಗತ್ತೆ. ಏನ್ ಚಂದ ಕಾಣಿಸ್ತೀಯೇ, ನನ್ ದೃಷ್ಟಿನೇ ಆಗಂಗಿದೆ ಅಂತ ಹೇಳಿ ಹಾಡು ಹೇಳಕ್ ಶುರು ಮಾಡ್ತಾನೆ ಅವನ ಮನಸ್ಸಿನಲ್ಲಿ. ತಕ್ಷಣ ಅವನು ತಡೆಯೋಕೆ ಆಗೋದಿಲ್ಲ, ಬಾಯ್ಬಿಟ್ಟೆ ಹೇಳ್ಬಿಡ್ತಾನೆ, ಭೂಮಿ ನಿಜ ಹೇಳ್ಬೇಕು ಅಂದ್ರೆ ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ ನೀನು ಅಂತ ಹೇಳಿ ಮನಬಿಚ್ಚಿ ಆ ಅಂತರಂಗದಲ್ಲಿ ಅಡಗಿರ್ತಕ್ಕಂತ ಪ್ರೀತಿನ ಆ ರೀತಿ ವ್ಯಕ್ತಪಡಿಸ್ತಾರೆ ಭೂಮಿ ಮೇಲೆ. ಅವಳಿಗೂ ಕೂಡ ಖುಷಿಯೋ ಖುಷಿ, ಅಯ್ಯೋ ನನ್ನ ಗಂಡ ಇಷ್ಟೊಂದು ನನ್ನ ಹೊಗಳ್ತಾ ಇದಾರೆ, ನಾನು ಅಷ್ಟು ಚಂದ ಕಾಣ್ತಾ ಇದೀನ ಸಾಹೇಬ್ರೆ ಅಂತ ಹೇಳಿ ನುಲಿತಾಳೆ. ಅದಕ್ಕೆ ಅಜಿತ್ತು, ನಿಜ ಹೇಳ್ತಾ ಇದ್ದೀನಿ, ಖಂಡಿತ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ ಇವತ್ತು ಅಂತ ಹೇಳಿ ಅಜಿತ್ ದಂಗ ಬಡ್ದೋಯ್ತಾಳೆ. ಹಾಗೇನೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಮೂಲೆನಲ್ಲ ಆಂತರಂಗಿಕವಾಗಿ ಬಹಳ ಪ್ರೀತಿ ಒಬ್ರಿಗೊಬ್ರಿಗೆ. ಆದ್ರೆ ಸಮಯ ಸಂದರ್ಭ ಹಾಗೆ ಮಾಡ್ತಾ ಇದೆ. ಕಚ್ಚೆ ಸೀರೆ ಬೇರೆ ಧರಿಸಿದಾಳೆ, ರೇಷ್ಮೆ ಸೀರೆ. ಇಲ್ಲಿ ಅಜ್ಜಿ ವಿರೋಧ ಇರ್ತದೆ ಪೂಜೆ ಮಾಡೋದಕ್ಕೆ, ಏನ್ ಮಾಡಿದ್ರು ಒಪ್ಕೊಂಡಿರೋದಿಲ್ಲ. ಇವಳು ಮನೆಯೆಲ್ಲ ರೆಡಿ ಮಾಡ್ಬಿಟ್ಟು ಮನೆಯಲ್ಲಿ ಪೂಜೆಗೆಲ್ಲ ಸಿದ್ಧಗೊಳಿಸ್ಬಿಟ್ಟು ಅಲ್ಲಿ ಕೂತಿರ್ತಾಳೆ. ಜಿರ್ಲೆ ಬರ್ತದೆ. ಜಿರ್ಲೆ ಬರ್ತಿದ್ದಾಗೇನೆ ಜಿರ್ಲೆ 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 ಅಂತೇಳಿ ಸೋಫಾ ಮೇಲೆ ಹೋಗಿ ಕೂತ್ಕೋತಾಳೆ. ಕೂತ್ಕೋತಿದ್ದಾಗೇನೆ ಸಂಗೀತ ಅವರು, ಯಾಕೆ ಭೂಮಿ ಯಾಕೆ ಹಿಂಗ್ ಕಿಚ್ಚಾಡ್ತಿದ್ಯಾ, ಏನಾಯ್ತು, ಏನ್ ಬಂತು, ಯಾಕೆ ಇಷ್ಟ ಹೆದರ್ತಿದೀಯಾ ಅಂತ ಕೇಳ್ತಾರೆ. ಸಂಗೀತ ಅವ್ರು ಕೇಳ್ತಿದ್ದಾಗೇನೆ ಭೂಮಿ, ಅತೆ ಜಿರ್ಲೆ ಅತೆ, ಜಿರ್ಲೆ ಕಂಡ್ರೆ ಭಯ ಅತೆ, ನಾನ್ ಬರೋದಿಲ್ಲ ಕೆಳಕ್ಕೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಅಜ್ಜಿ ಬಂದ್ಬಿಟ್ಟು, ಏನ್ ನಿಂದು ರಾಮಾಯಣ, ಅರ್ಧ ರಾತ್ರಿನಲ್ಲಿ ಎಲ್ಲ ನೆಮ್ಮದಿಯಾಗಿ ಶಾಂತಿಯಾಗಿ ನಿದ್ದೆ ಮಾಡ್ತಾ ಇದ್ರೆ ಇವಳು ಏನೋ ಇವಳ್ದು ತಪ್ಪಲಿಲ್ಲ ನಮ್ಗೆ, ಏನ್ ಕಿರ್ಚಾಡ್ತೀಯ ಆಗ ಅಂತಿದ್ದಾಗೇನೆ ಅಲ್ಲಿ ಜಿರ್ಲೆ ಇರುತ್ತಲ್ಲ, ಅವಳು ಹೋಗಿದ್ದು ಅಜಿತ್ನ, ಅಜಿತ್ ಓಡ್ ಬರ್ತಾನೆ. ಅಜಿತ್, ಏನ್ ಭೂಮಿ ಏನಾಯ್ತು ಅಂತಿದ್ದಾಗೇನೆ ಸಂಗೀತ ಅವರು, ಜಿರ್ಲೆ ಕಣೋ ಭೂಮಿ ಜಿರ್ಲೆ ಸಾಹೇಬ್ರೆ, ನನ್ ಬೇಕಿದ್ರೆ ಹುಲಿ ಬೇಕಾದ್ರೂ ನಾನು ಒಡೆದು ಹಾಕ್ಬಿಡ್ತೀನಿ, ನನ್ ಜಿರ್ಲೆ ಕಂಡ್ರೆ ಆಗಲ್ಲ ನೋಡಿ ಅಂತ ಹೋಗಿದ್ದು ಅಪ್ಕೊಳ್ತಾಳೆ. ಅಪ್ಕೊಳ್ತಿದ್ದಾಗೇನೆ ಅಪ್ಪು ಮತ್ತೆ ಅಶ್ವಿನಿ ಅಲ್ಲೇ ಇರ್ತಾರೆ. ಅಪ್ಪು, ಓ ನಿನಗ್ ಜಿರ್ಲೆ ಅಂದ್ರೆ ಭಯನಾ, ಮಾಡ್ತೀನಿ ನೋಡು ಅಂತ ಹೇಳಿ ಮತ್ತೆ ನಿಂತಿರ್ತಾಳೆ ಪಾಪ. ಮತ್ತೆ ಈ ಕಡೆ ಬಂದು ಭೂಮಿ ಜಿರ್ಲೆ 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 ಅಂದ್ಬಿಡ್ತಾಳೆ. ಮತ್ತೆ ಹೋಗಿ ಅಪ್ಕೊಳ್ತಾಳೆ. ಅಪ್ಕೊಳ್ತಿದ್ದಾಗೇನೆ ಅಜ್ಜಿ ಸುಮ್ಮನಿರೋದಿಲ್ಲ, ಬೈಯಕ್ ಶುರು ಮಾಡ್ತಾಳೆ. ಏನ್ ನಿಮ್ಮ ಅವಾಂತರ, ಏನ್ ಎಲ್ರೂ ಮುಂದೆ ಹಾಲಲ್ಲೂ ಕೂಡ ಶುರು ಮಾಡ್ಕೊಬಿಟ್ರಲ್ಲ, ಹೋಗಿ ರೂಮಲ್ಲಿ ಮಾಡ್ಕೊಳ್ಳಿ, ಇಲ್ಲೆಲ್ಲ ಏನ್ ನಿಮ್ಗೇನ್ ಸ್ವಲ್ಪನಾದ್ರೂ ಏನು ಅನ್ಸಲ್ವಾ ಥು ಅಂತ ಬೈಕೊಂಡು ಹೋಗ್ತಾರೆ ಅಜ್ಜಿ. ಸರಿ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದ್ಮೇಲೆ ಭೂಮಿ, ಸಾಹೇಬ್ರೆ ಏನು ನೀವು ಅಪ್ಕೊಳಕ್ ಬರೋದು ಅಂತ ಅಂತಾಳೆ. ಹಂಗಂತಿದ್ದಾಗೇನೆ ಅಜ್ಜಿತ್ತು, ನಿನ್ನ ನಾನು ಅಪ್ಕೊಳಕ್ ಬಂದ ಎಲಿ ಎಲಿ ನಿಂತ್ಕೋ. ಮತ್ತೆ ಭೂಮಿ ಇದ್ದವಳು, ಸಾಹೇಬ್ರೆ ಇದೇನಿದು ಕುಂಕುಮ ಶರ್ಟ್ ಮೇಲೆ? ಓ ಗೊತ್ತಾಯ್ತು ಬಿಡಿ, ಯಾಕೆಂದ್ರೆ ನಿಮ್ಮ ಮಾವನ್ ಮಗಳಲ್ವಾ ಅಶ್ವಿನಿ, ಅದಕ್ಕೆ ಅವಳದೇ ಏನೋ, ಆಮೇಲೆ ಅವಳನ್ನೇ ಮದ್ವೆ ಆಗ್ತೀರೇನೋ. ಮತ್ತೆ ಬರ್ತಾಳೆ ಮುಂದಕ್ಕೆ ಬಂದ್ಬಿಟ್ಟು, ಸಾಹೇಬ್ರೆ ನೋಡಿ ಹೇಳ್ತಾ ಇದ್ದೀನಿ, ನಮ್ಮೊಂದು ವರ್ಷದ ಒಪ್ಪಂದ ಇರೋವರೆಗೂ ನೀ ನನ್ ಗಂಡ, ನಾನ್ ನಿನ್ನ ಹೆಂಡತಿ, ಯಾವುದೇ ಕಾರಣಕ್ಕೂ ಇನ್ನೊಬ್ಳನ್ನು ಕೂಡ ಕಣ್ಣೆತ್ತಿ ನೋಡಂಗ್ ಕೂಡ್ದು, ಹುಷಾರು, ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಆ ಕಡೆ ತಿರ್ಕೊಂಡು ಯಾರ್ದಿತ್ ಕುಂಕುಮ ಯಾರ್ದಿತ್ ಕುಂಕುಮ ಅಂತ ಗೊಣಗ್ತಾ ಇರ್ತಾಳೆ. ಅಜಿತ್ತು ಜಿರ್ಲೆ ಜಿರ್ಲೆ ಅಂತ ಬಂದಿದ್ದು ಮತ್ತೆ ಹಪ್ಕೊಳ್ತಾಳೆ. ಹಪ್ಕೊಳ್ತಿದ್ದಾಗೇನೆ ಅಜಿತ್ತು, ಲೈ ಮೆಂಟ್ಲು ಎಲ್ಲ ಗೊತ್ತಾಯ್ತಾ ಯಾರ್ದು ಕುಂಕುಮ ಅಂತ? ನಿಂದೆ, ಅಲ್ಲಿ ಅಂಟ್ಕೊಂಡಿದ್ದು ನಿಂದೆ, ಇಲ್ಲಿ ಅಂಟ್ಕೊಂಡಿದ್ದು ನಿಂದೆ. ಭೂಮಿ, ಓ ಆಗ ಗೊತ್ತಾಯ್ತು ಬಿಡಿ, ಇನ್ಮೇಲೆ ನೀವು ಹಿಂಗೆಲ್ಲ ಅಪ್ಕೊಳಂಗ್ ಕೂಡ್ದು. ಏನು ಸಿಕ್ತಂಗೆಲ್ಲ ಅಪ್ಕೊಳ್ತೀರಲ್ಲ ನನ್ನ, ಏನ್ ನಿಮ್ಗೇನು ಅಷ್ಟು ಗೊತ್ತಾಗಲ್ವ ನಿಮ್ಗೆ, ಬೇಕಾಗಿ ಅಪ್ಕೊಳ್ತೀರಾ? ಮತ್ತೆ ಮಂಚದ ಮ್ಯಾಕ್ ಹೋಗ್ಬಿಟ್ಟು ಮಲಕ್ಬಿಟ್ಟು ಮಧ್ಯೆ ತಿಂದ್ಬಿಟ್ಬಿಟ್ಟು ಮಲಗಿದಾಗ್ಲೂ ಅಪ್ಕೊಬಿಟ್ಟಿರ ಆಮೇಲೆ, ಹುಷಾರು ಗೊತ್ತಿದೆಯಲ್ಲ. ಅಜಿತ್, ನಾನೇನ್ ಮಾಡ್ದೆ, ಮೆಂಟ್ಲಿದ್ಯಾಕೆ ಈಗ ಆಡ್ತಾ ಇದೆ ಅಂತ ಹೇಳ ಆಶ್ಚರ್ಯ ಪಡ್ತಾರೆ. ಬೆಳಗ್ಗೆ ಪೂಜೆಗೆಲ್ಲ ಎದ್ದು ಎನ್ನಂತೆ ಸಿದ್ಧಪಡಿಸಿರ್ತಾರೆ. ಸಿದ್ಧಪಡಿಸಿದ್ರೆ ಸಂಗೀತ ಎಲ್ಲ ನಿಂತಿರ್ತಾರೆ. ಅಜ್ಜಿ, ಸಂಗೀತ ಇವತ್ತು ಪೂಜೆ ಚೆನ್ನಾಗಾಗ್ಲಮ್ಮ, ನಾವೆಲ್ಲ ಏನ್ ನಮ್ಗೇನೋ ಬೆಳಗ್ಗೆ ತಿಂಡಿ ಕಾಫಿ ಎಲ್ಲ ಕೊಟ್ಟಿದ್ಯಾ, ಆದ್ರೆ ನೀನು ಉಪವಾಸ ಇದೀಯಾ, ಫಸ್ಟ್ ಇದ್ರಲ್ಲೇ ನೀನು ಊಟ ಮಾಡ್ಬಿಡಮ್ಮ. ಸಂಗೀತ ಹೇಳ್ತಾರೆ, ಅಮ್ಮ ನಾನಲ್ಲ ನಾವು ಪೂಜೆ ಮಾಡ್ತಾ ಇರೋದು, ಏನ್ ಗೊತ್ತೇನಮ್ಮ, ಈ ಪ್ರತಿ ವರ್ಷ ಶಾರದಾ ಇಲ್ಲಿ ಈ ವ್ರತನ ಮಾಡೋಳು ಉಪವಾಸ ಇದ್ದು ಈ ಮನೆ ಸೊಸೆಯಾಗಿ, ಈಗ ಮನೆ ಸೊಸೆಯಾಗಿ ಹೇಳಿದಾರೆ ಹೇಳು ಭೂಮಿ ಅಲ್ವಾ, ಹಾಗಾಗಿ ಭೂಮಿನೇ ಈ ವ್ರತ ಮಾಡೋದು. ಹಾಗಂತಿದ್ದಾಗೇನೆ ಅಜ್ಜಿಗ್ ಶಾಕು. ಸಂಗೀತ, ನಿನ್ಗೇನ್ ತಲೆಗೆಲೆ ಕೆಟ್ಟಿದ್ಯಾ, ಏನ್ ಅನ್ಕೊಂಡಿದ್ಯಾ, ಕುಲದೇವತೆ ಏನಾದ್ರೂ ಕೋಪ ಮಾಡ್ಕೊಂಡು ಶಾಪ ಕೊಟ್ರೆ ನಮ್ಗೆಲ್ಲ ಕೆಟ್ಟದಾಗಲ್ವಾ, ಒಂದು ಚೂರು ಕೂಡ ಹೆಚ್ಚು ಕಡಿಮೆ ಆಗಂಗಿಲ್ಲ, ಅವಳು ಮಾಡೋಂಗ್ ಕೂಡ್ದು ಪೂಜೆನ, ಈ ವ್ರತ ಮಾಡೋಂಗ್ ಕೂಡ್ದು. ಹಾಗಂತಿದ್ದಾಗೇನೆ ಸಂಗೀತ, ಅಮ್ಮ ಅನುಚಾನವಾಗಿ ನಡ್ಕ ಬಂದಿದೆ ಈ ಪದ್ಧತಿ, ನಮ್ಮ ಮನೇಲಿ ಈ ವ್ರತ ಮಾಡ್ತಿದ್ದು, ಶಾರದಾ ಹೋದ್ಮೇಲೆ ಎನ್ನಂತೆ ಅಭಿಷೇಕ ಮಾಡಿ ಕಳಸ ಕೂರ್ಸಿ ಮುಗಿಸ್ತಿದ್ದು ಪೂಜೆನ. ಈಗ ಭೂಮಿ ಇದ್ದಾಳಲ್ಲಮ್ಮ ಮನೆ ಸೊಸೆಯಾಗಿ, ಮಾಡ್ಲಿ ಬಿಡು, ನಿನ್ಗೇನ್ ಕಷ್ಟ? ಅದಕ್ಕೆ ಅಜ್ಜಿ ಹೇಳ್ತಾರೆ, ನನಗಿಷ್ಟ ಇಲ್ಲ, ಮಾಡೋಂಗ್ ಕೂಡ್ದು. ಅಜ್ಜಿ ಹಂಗಂತ ರೂಮ್ ಕೊಟ್ಟೋಗ್ತಾರೆ. ಹೋಗ್ತಿದ್ದಾಗೇನೆ ಅಪ್ಪು ಮತ್ತೆ ಅಶ್ವಿನಿ ಅಲ್ಲಿ ಮುಂದ್ಗಡೆ ಹೂದೋಟದಲ್ಲಿ ನಿಂತ್ಕೊಂಡು ಅಪ್ಪು ಹೇಳ್ತಾಳೆ, ಹೇಗಾದ್ರೂ ಮಾಡು ಅಶ್ವಿನಿ, ಭೂಮಿ ಪೂಜೆ ಮಾಡೋ ಹಾಗೆ ಅಜ್ಜಿ ಒಪ್ಸ್ಬೇಕು. ಅಶ್ವಿನಿ ಹೇಳ್ತಾರೆ, ಏಯ್ ನಿಂಗೇನ್ ತಲೆಗೆಲೆ ಕೆಟ್ಟಿದ್ಯಾ, ಅವಳ ಕೈಲಿ ಪೂಜೆ ಮಾಡಿಸ್ತೀಯಾ? ಅಪ್ಪು ಹೇಳ್ತಾರೆ, ಇದ್ರಲ್ಲೇ ನಿನಗೆ ಬುದ್ಧಿ ಇಲ್ಲ ಅನ್ನೋದು. ಅಜ್ಜಿ ಏನ್ ಹೇಳಿದಾರೆ ಹೇಳು, ಏನಾದ್ರೂ ಅವಳ ಪೂಜೆ ವ್ರತ ಏನಾದ್ರೂ ಕೆಟ್ಟೋದ್ರೆ ಅವಳು ಈ ಮನೆಯಿಂದ ಹೊರ ಹೋಗ್ಬೇಕು ಅಂತ. ಹಂಗಾದ್ರೆ ಹೊರಗೋಯ್ತು ಸುಮ್ಮನಿರು, ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಅಶ್ವಿನ್ ಆಗ ಇಬ್ರು ರೂಮ್ಗೆ ಹೋಗ್ತಾರೆ. ಅಜ್ಜಿನ ಬಲವಂತ ಮಾಡಕ್ ಶುರು ಮಾಡ್ತಾರೆ. ಅಜ್ಜಿ ಒಪ್ಕೋ ಅಜ್ಜಿ ಒಪ್ಕೋ ಅಜ್ಜಿ. ಅಜ್ಜಿ ಹೇಳ್ತಾರೆ, ನಿಮ್ಮ ಅಮ್ಮ ಹೇಳಿದ್ರೆ ನೀವು ಒಪ್ಪಿಲ್ಲ, ನೀನ್ ಹೇಳ್ಬಿಟ್ರೆ ನಾನು ಒಪ್ಕೊಳ್ತೀನಾ? ಅಷ್ಟು ದೇವಯಾನಿ ಬರ್ತಾಳೆ. ದೇವಯಾನಿ ಬಂದ್ಬಿಟ್ಟು, ಅತೆ ಈಗ ಭೂಮಿನ ಪೂಜೆ ಮಾಡ್ಲಿ ಬಿಡಿ, ಏನ್ ಕಷ್ಟ, ಕುಲದೇವತೆ ಶಾಪ ತಟ್ಟುತ್ತೆ ಅಂತಳ. ಭೂಮಿ ಒಂದು ಚೂರು ತಪ್ಪು ಮಾಡ್ದಾಗೆ ಪೂಜೆ ಮಾಡ್ತಾಳೆ, ನನಗ ನಂಬಿಕೆ ಇದೆ. ಇನ್ನೊಂದ್ ಮಾತತ್ತೆ, ಅಕಸ್ಮಾತ್ ಏನಾದ್ರೂ ಆಯ್ತಾ ಮನೆಯಿಂದ ಆಚೆ ದಬ್ಬಣ, ವರಿ ಮಾಡ್ಬಿಡಿ ಅದಂತ ಅಂತಿದಾಗೇನೆ ಅಜ್ಜಿ ಒಪ್ಕೊಳ್ತಾರೆ. ಬಂದ್ಬಿಟ್ಟು ಭೂಮಿ ಸಂಗೀತ ಎಲ್ಲ ನಿಂತಿರ್ತಾರೆ ಸಪ್ಪುಗೆ. ಅದಕ್ಕೆ ಅಜ್ಜಿ ಆಯ್ತು ಮಾಡು ವ್ರತನ ಹಾಗಂತಿದ್ದಾಗೇನೆ ಭೂಮಿ ಅಜ್ಜಿತ್ತು ಎಲ್ಲ ಖುಷಿಯಾಗಿ ಹೋಯ್ತಾರೆ. ಹೋಗಮ್ಮ ರೆಡಿ ಆಗ್ಬಾ ಅಂತ ಹೇಳಿ ಸಂಗೀತ ಅವಳನ್ನ ಕಳಿಸ್ತಾರೆ. ಹೋಗಿ ರೂಮ್ಗೆ ಹೋಗಿ ಒಳ್ಳೇದೊಂದು ರೇಷ್ಮೆ ಸೀರೆ ಉಟ್ಕೊಂಡು ಭರ್ಜರಿಯಾಗಿ ಅಲಂಕಾರ ಮಾಡ್ಕೊಳ್ತಾಳೆ. ಅಲಂಕಾರ ಮಾಡ್ಕೊಂಡು ಕನ್ನಡಿ ತನಗ್ ತಾನೇ ನೋಡ್ಕೊಂಡು ಮೆಚ್ಚುಗೆ ಸೂಚಿಸ್ಕೊತಾಳೆ. ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾಳೆ. ಮೈ ತುಂಬಾ ಒಡವೆ ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಕಚ್ಚೆ ಸೀರೆ ಬೇರೆ. ಅಷ್ಟರಲ್ಲಿ ಅಜಿತ್ ಗಕ್ಕಂತ ಈ ಕಡೆ ತಿರುಗ್ತಾ ತಿರುಗ್ದಾರೆ ನೋಡಿದ ತಕ್ಷಣ ಅಲ್ಲೇ ಸ್ಟನ್ ಆಗೋಯ್ತಾರೆ. ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಹೆಂಡತಿ ಅಂತ ಹೇಳಿ. ಭೂಮಿ ಹಂಗೆ ನುಲ್ಕೊಂಡ್ ನುಲ್ಕೊಂಡ್ ಬರ್ತಾಳೆ. ಬರ್ತಿದ್ದಾಗೇನೆ ಅಜಿತ್ ಏನ್ ಚಂದ ಕಾಣಿಸ್ತಾ ಇದ್ದಾಳೆ ನನ್ನ ಹೆಂಡತಿ ಅಂತ ಹೇಳಿ ಗುನ್ಗೋಕ್ ಶುರು ಮಾಡ್ತಾನೆ. ಗುನುಗ್ತಾ ಗುನುಗ್ತಾ ಹತ್ರ ಬಂದ್ಬಿಟ್ಟು ನಿಜ ಹೇಳ ಭೂಮಿ, ಭೂಮಿ ಹೇಳ್ತಾಳೆ ಹೇಳಿ ಅಂತ ಮುಳ್ಕೊಂಡು ಹೇಳ್ತಾಳೆ. ಹೇಳ್ತಿದ್ದಾಗೇನೆ ಭೂಮಿ ಖಂಡಿತವಾಗ್ಲೂ ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ, ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ ಹಾಗಂತಿದ್ದಾಗೇನೆ ಭೂಮಿ ಖುಷಿಯಾಗಿ ಹೋಗ್ಬಿಡ್ತದೆ. ಹಾಗೇನೆ ಹಾಗೇನೆ ಇಬ್ರು ಒಂದು ಕ್ಷಣ ಮೈ ಮರ್ತು ಬಿಡ್ತಾರೆ ಒಬ್ರಿಗೊಬ್ರು. ಇಲ್ಲಿಗೆ ಒಂದು ಸುಂದರವಾದಂತ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.